Hi friends, welcome to the channel Nishkala's parapancha. Friends, ನಾವಿವತ್ತು ಬಂದಿದೀವಿ ಹ್ಯಾಪಿ ಮ್ಯಾನ್ ಪಾರ್ಕಿಗೆ. ಇಲ್ಲೇ ಸರಸ್ವತಿಪುರಂ ಅಲ್ಲಿರುವಂತಹ ಹ್ಯಾಪಿ ಮ್ಯಾನ್ ಪಾರ್ಕಿಗೆ ನಾನ್ ನನ್ ಮಕ್ಳನ್ನ ಕರ್ಕೊಂಡ್ ಬಂದಿದ್ದೀನಿ, ಸ್ವಲ್ಪ ಆಟ ಆಡ್ಸ್ಕೊಂಡ್ ಹೋಗೋಣ ಅಂತ. ಡೈಲಿ ಹೋಗ್ತೀವಿ, ಆದ್ರೆ ವಿಡಿಯೋಸ್ ಮಾಡ್ಕೊಂಡಿದ್ದೆ ಮೊದ್ಲು ಒಂದ್ಸರಿ, ಅದನ್ನ ಡಿಲೀಟ್ ಆಗ್ಬಿಟ್ಟಿತ್ತು. ಹಾಗಾಗಿ ನಾನು ಇವತ್ತು ಯಾಕೆ ಪಾರ್ಕ್ದು ವಿಡಿಯೋ ಮಾಡಬಾರ್ದು ಅಂದ್ಬಿಟ್ಟು ಪಾರ್ಕ್ ವಿಡಿಯೋ ಮಾಡ್ತಾ ಇದ್ದೀನಿ. ಇದಿರೋದು ಕಾಮಾಕ್ಷಿ ಹಾಸ್ಪಿಟಲ್ ಪಕ್ಕನೇ, ಸರಸ್ವತಿಪುರಂ ಅಲ್ಲಿ. ಆ, ಯಾರಾದ್ರೂ ಮಕ್ಳನ್ನೆಲ್ಲ ಟೈಮ್ ಪಾಸ್ ಮಾಡಿಸ್ಬೇಕು, ತುಂಬಾ ಚೆನ್ನಾಗಿದೆ. ಏ ಒಳಗಡೆ ಎಲ್ಲ ಬನ್ನಿ ತೋರಿಸ್ತೀನಿ, ಏನೆಲ್ಲ ಇದೆ, ಹೇಗ್ ಟೈಮ್ ಪಾಸ್ ಆಗುತ್ತೆ ಮಕ್ಳಿಗೆ, ನಮಗ್ ಹೇಗ್ ಟೈಮ್ ಪಾಸ್ ಆಗುತ್ತೆ ಅನ್ನೋದನ್ನ ನಾನ್ ಈ ವಿಡಿಯೋದಲ್ಲಿ ನಾನ್ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇದೇ ಎಂಟ್ರೆನ್ಸ್. ಎಂಟ್ರೆನ್ಸ್ ಬರ್ತಿದ್ದಂಗೆನೆ ಆ ಮಂಕಿ ಮಂಕಿನೇ welcome ಮಾಡುತ್ತೆ ಮಕ್ಳಿಗೆ ಅನ್ನೋ ತರನೇ ಇದೆ. ಅದಕ್ಕೆ ಮಕ್ಳಿಗೆ ತುಂಬಾನೇ ಇಷ್ಟ ಆಗುತ್ತೆ. ಈವ್ನಿಂಗ್ ಎದ್ದ ತಕ್ಷಣ ಅವ್ನ್ ಕೇಳದೆ, ಅಮ್ಮ ಪಾರ್ಕಿಗೆ ಹೋಗೋಣ, ಹ್ಯಾಪಿ ಮ್ಯಾನ್ ಪಾರ್ಕಿಗೆ ಅಂತ ಕೇಳ್ತಾನೆ. ಅದ್ರ ಜೊತೆಗೆ ಕ್ಯಾರೆಟ್ ಮತ್ತೆ ಬೀನ್ಸ್ ಕೂಡ ಕಟ್ ಮಾಡ್ಕೊಳಮ್ಮ ಹೋಗೋಣ ಅಂತ ಹೇಳ್ತಾನೆ. ಏನಕ್ಕೆ ಕ್ಯಾರೆಟ್ ಬೀನ್ಸ್ ಎಲ್ಲ ಅಂತ ಹೋಗ್ತಾ ಹೋಗ್ತಾ ನಿಮಗೇನೆ ಗೊತ್ತಾಗುತ್ತೆ. ಬನ್ನಿ, ಇಲ್ಲಿ ಪ್ರಾಣಿಗಳು ಕೂಡ ಸಾಕಿದ್ದಾರೆ. ಆ, ಪ್ರಾಣಿಗಳಂತ ಅಂದ್ರೆ ಏನ್ ವೈಲ್ಡ್ ಅನಿಮಲ್ಸ್ ಅಲ್ಲ, ರ್ಯಾಬಿಟ್ಸ್ ಇದೆ, ಮತ್ತೆ ಇಮೋ ಅಂತಾರಲ್ಲ ಅದು ಇದೆ, ಡಕ್ಸ್ ಇದೆ, ಆ, ಕೋಳಿಗಳೆಲ್ಲ ಇದೆ, ತುಂಬಾ ಇದೆ. ಇತ್ತು ಫಸ್ಟ್ ತುಂಬಾನೇ, ಇವಾಗ ಒಂದ್ ಸ್ವಲ್ಪ ಕಡಿಮೆ ಆಗಿದೆ. ಆ, ಇದಾವೆ ಒಂದ್ ನಾಲ್ಕೈದು ರ್ಯಾಬಿಟ್ ಎಲ್ಲ ಇದಾವೆ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿದೆ. ವಾಕಿಂಗ್ ಮಾಡಕ್ ಎಷ್ಟು ಸ್ಪೇಸ್ ಎಷ್ಟ್ ಚೆನ್ನಾಗಿದೆ ಅಂತ. ಆ ತುಂಬಾ ಚೆನ್ನಾಗಿ ವಾಕಿಂಗ್ ಆಗುತ್ತೆ ಇಲ್ಲಂತೂ. ಆದ್ರೆ ಏ ಪಾಪು ಇರೋದ್ರಿಂದ ನಾನು ವಾಕಿಂಗ್ ಮಾಡಕ್ ಬಿಡಲ್ಲ. ಅಲ್ಲಿ ಎಕ್ಸರ್ಸೈಸ್ ಎಲ್ಲ ಮಾಡಕ್ಕೆಲ್ಲ ಇಟ್ಟಿದ್ದಾರೆ, ಎಕ್ಸರ್ಸೈಸ್ ಮಷಿನ್ಸ್ ಎಲ್ಲ ಹಾಕಿದಾರಲ್ವಾ, ಅಲ್ಲಿ ಕರ್ಕೊಂಡ್ ಹೋದ್ರೆ ಅವ್ನು ಆರಾಮಾಗಿ ಆಟ ಆಡ್ಕೊಂತಾನೆ. ನಾನ್ ಕೂಡ ಒಂದ್ ಸ್ವಲ್ಪ ಎಕ್ಸರ್ಸೈಸ್ ಮಾಡ್ಕೊಬೋದು. ಆ, ಇವಾಗ ಇದೇ ಎಂಟ್ರೆನ್ಸ್. ಆ ವಾಕ್ ಮಾಡೋರು ಫುಲ್ ರೌಂಡ್ ವಾಕ್ ಮಾಡ್ತಾರೆ. ಇಲ್ಲಿ ಮಕ್ಳನ್ನೆಲ್ಲ ಆಟ ಆಡಿಸ್ಬೇಕು ಅಂದ್ರೆ ಈ ತರ ಒಳಗಡೆ ಎಂಟ್ರಿ ಕೊಟ್ರೆ ನಾವು ಇಲ್ಲಿ ಫಸ್ಟೇ ನಮಗೆ ಇಮೋ ಅನ್ನೋದು ಬರ್ಡ್ ಸಿಗುತ್ತೆ. ಅದು ಆಸ್ಟ್ರಿಚ್ ತರನೇ ಇದೆ, ಆದ್ರೆ ಆಸ್ಟ್ರಿಚ್ ಅಲ್ಲ ಅಂತ ಹೇಳ್ತಾರೆ. ಮತ್ತೆ ಇಲ್ಲಿ ನೋಡಿ, ಈ ಚೋಟಾ ಭೀಮ್ ಆಗಿರ್ಬೋದು, ಎಲ್ಲ ಇದ್ರ ಹೆಸ್ರು ಸುಜುಕ ಅಂತ ಎಲ್ಲ ಹೇಳ್ತಾರಲ್ವಾ, ನನಗೆ ಅಷ್ಟೊಂದು ವರ್ಡ್ಸ್ ಎಷ್ಟ್ ಹೆಸರೆಲ್ಲ ಗೊತ್ತಿಲ್ಲ. ಆ ಅದೆಲ್ಲ ಹಾಕಿದರೆ ಮಕ್ಳಿಗಂತೂ ತುಂಬಾನೇ ಅಟ್ರಾಕ್ಷನ್ ಆಗಿದೆ. ಈ ಇದಂತೂ ಪಾರ್ಕ್ ಅಂತೂ ತುಂಬಾನೇ ಅಟ್ರಾಕ್ಷನ್. ಅಂದ್ರೆ ನಾವು ಫಸ್ಟ್ ಬಂದಾಗ ನನಗೆ ತುಂಬಾ ಖುಷಿ ಆಯ್ತು, ಅಯ್ಯೋ ನಮ್ಮ ಮನೆ ಪಕ್ಕನೇ ಇಂಥ ಪಾರ್ಕ್ ಇರೋದು, ನನ್ ಮಕ್ಳುಗಳೆಲ್ಲ ಕರ್ಕೊಂಡ್ ಹೋಗ್ಬಿಟ್ಟು ಆಟ ಆಡ್ಸ್ಕೊಂಡ್ ಬರ್ಬೋದಲ್ಲ ಅಂತ. ಆ, ತುಂಬಾ ದಿನ ಬರ್ತಿರ್ಲಿಲ್ಲ ನಾನು, ಯಾಕಂದ್ರೆ ಅವ್ನ್ ಪಾಪು ಎತ್ಕೊಂಬ ಎತ್ಕೊಂಡ್ ಹೋಗು ಅಂತ ಹೇಳೋನು. ಇವಾಗಾದ್ರೆ ನಡೀತಾನೆ ಅವನು, ಮನೆಯಿಂದ ಇಲ್ಲಿವರೆಗೂ ನಡೀತಾನೆ, ಇಲ್ಲೂ ಆಟ ಆಡ್ತಾನೆ, ಮತ್ತೆ ಅಲ್ಲಿಂದನೂ ನಡ್ಕೊಂಡ್ ಬರ್ತಾನೆ. ಹಾಗಾಗಿ ನಾನು ಆರಾಮಾಗಿ ಅವನ್ನ ಡೈಲಿ ಕರ್ಕೊಂಡ್ ಬಂದ್ಬಿಟ್ಟು ವಾಕ್ ಮಾಡಿಸ್ತೀನಿ ಇಲ್ಲಿ. ಅವನಿಗೂ ಒಂದ್ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ, ನನಗೂ ಸ್ವಲ್ಪ ಮನೇಲೇ ಇರ್ತೀನಲ್ವಾ, ನನಗೂ ಕೂಡ ಮೈಂಡ್ ಫ್ರೆಶ್ ಆದಂಗ ಆಗುತ್ತೆ. ಇಲ್ಲಿ ನೋಡಿ ಎಷ್ಟ್ ಚೆನ್ನಾಗ್ ತಿಂತಾ ಇದೆ ಅಂತ. ಅದೊಂದ್ ಪಾಪು, ಪಾಪುಗೆ ಕೊಡಕ್ಕೆ ಭಯ, ಅದು ದೊಡ್ಡದಾಗಿ ಹಿಂಗೆ ಮೋತೆಲ್ಲ ಓಪನ್ ಮಾಡುತ್ತೆ ಅಂತ, ಅದಕ್ಕೆ ಅವರಿಬ್ರು ಕೊಡ್ತಾ ಇದಾರೆ ಬೀನ್ಸ್ ಎಲ್ಲ. ಡೈಲಿ ಬೇಕು ಅಂತಾನೆ, ಆದ್ರೆ ನಾನ್ ಡೈಲಿ ಏನ್ ತರಕ್ ಹೋಗಲ್ಲ, ಅಪರೂಪಕ್ಕೆ ಯಾವಾಗಾದ್ರೂ ಹಠ ಮಾಡ್ತಾನಲ್ವಾ, ಬೇಕೇ ಬೇಕು ಕ್ಯಾರೆಟ್ ತಗೊಂಡ್ ಹೋಗೋಣ ಅಂತ, ಆವಾಗ ನಾನು ಕ್ಯಾರೆಟ್ ಮತ್ತೆ ಬೀನ್ಸ್ ನ ತಗೊಂಡ್ಬರ್ತೀನಿ. ಸಣ್ಣ ಸಣ್ಣದ್ ಕೂಡ ಡಕ್ಸ್ ಎಲ್ಲ ಇದೆ ಇಲ್ಲಿ.
ತುಂಬಾನೇ ಜನ ಬರ್ತಾರೆ. ವಾಕಿಂಗ್ ಅಂತೂ ಈವ್ನಿಂಗ್ ಫೋರ್ ಓ ಕ್ಲಾಕ್ ಇಂದ ಓಪನ್ ಅನ್ಸುತ್ತೆ, ನೈನ್ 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 ತರ್ಟಿ ವರ್ಗೂ ಓಪನ್ ಇರುತ್ತೆ ನೈಟ್. ಮತ್ತೆ ಮಾರ್ನಿಂಗ್ ಅಲ್ಲಿ ಒಂದ್ ಫೈವ್ ತರ್ಟಿ ಫೈವ್ ಗೆಲ್ಲ ಓಪನ್ ಆಗುತ್ತೆ ಅನ್ಸುತ್ತೆ. ಒಂದ್ ಟೆನ್ ಓ ಕ್ಲಾಕ್ ವರ್ಗೆ ಎಲ್ಲ ಕ್ಲೋಸ್ ಆಗ್ಬಿಡುತ್ತೆ. ಮಧ್ಯಾಹ್ನ ಎಲ್ಲ ಓಪನ್ ಇರಲ್ಲ ಈ ಪಾರ್ಕ್. ಇಲ್ಲಿ ನೋಡಿ, ನಾನು ಹೇಳ್ದೆ ಅಲ್ವಾ ರ್ಯಾಬಿಟ್ಸ್ ಎಲ್ಲ ಇದೆ ಅಂತ. ಕೋಳಿ ಅಂತೂ ನಮ್ಮೂರ್ ಕಡೆ ಕೋಳಿ ತರನೇ ಅನ್ನಿಸ್ತಾ ಇದೆ ಇದನ್ನ ನೋಡ್ತಾ ಇದ್ರೆ. ಆ ಇಲ್ಲಿ ನೋಡ್ತಾ ಇರ್ಬೋದು, ತುಂ ತುಂಬಾನೇ ಇತ್ತು ಮೊದ್ಲು. ನಾವಿಲ್ಲಿಗೆ ಎಂಟ್ರಿ ಕೊಟ್ವಲ್ವಾ, ನಾವು ಹೋದ್ ವರ್ಷ ಬಂದೆ ಅಲ್ಲ, ಅವಾಗಂತೂ ತುಂಬಾನೇ ಕೋಳಿಗಳಿತ್ತು. ಕೋಳಿ ಅಂತೂ ರ್ಯಾಬಿಟ್ ಅಂತೂ ಒಂದ್ ಟ್ವೆಂಟಿ ಟ್ವೆಂಟಿ ಫೈವ್ ಇತ್ತು. ಇವಾಗ ಒಂದ್ ನಾಲ್ಕೈದ್ ಇದೆ ಅನ್ಸುತ್ತೆ. ಹ್ಮ್ ಇದಕ್ಕೆಲ್ಲ ಫೀಡ್ ಮಾಡಕ್ಕೆ ಮಕ್ಳಿಗೆ ಸಖತ್ ಇಷ್ಟ ಆಗುತ್ತೆ. ಪ್ರತಿಯೊಬ್ರು ಯಾರ್ಯಾರು ಬರ್ತಾರೆ ಮಕ್ಳುಗಳು, ಆ ಗೊತ್ತಿರೋರೆಲ್ಲ ಇಲ್ಲಿ ರ್ಯಾಬಿಟ್ಸ್ ಇದೆ ಅಂತ ಎಲ್ಲ ಗೊತ್ತಿರೋರೆಲ್ಲ ತಗೊಂಬಂದ್ ಕೊಡ್ತಾರೆ. ಮತ್ತೆ ಸೊಪ್ಪು ಸೊಪ್ಪೆಲ್ಲ ಮನೇಲಿ ಬಿಡಿಸ್ಕೊಂಡಿರ್ತಾರಲ್ವಾ, ಅದ್ರದ್ದು ಹಿಂದೆ ಇದಿರುತ್ತ, ಅದನ್ನು ಎಲ್ಲ ತಗೊಂಬಂದ್ ಹಾಕ್ತಾರೆ. ಇವಕ್ಕಂತೂ ಹಬ್ಬದ ಊಟನೇ ಡೈಲಿ ಡೈಲಿ ಚೆನ್ನಾಗ್ ಊಟ ಎಲ್ಲ ಸಿಗುತ್ತೆ. ಮತ್ತೆ ಇಲ್ಲೊಬ್ರು ಅಂಕಲ್ ಇರ್ತಾರೆ, ವಾಚ್ಮ್ಯಾನ್ ಅಂಕಲ್, ಅವ್ರು ಕೂಡ ನೋಡ್ಕೊಂತಾರೆ. ಆ ಹುಲ್ ಮೇಲೆಲ್ಲ ಓಡಾಡಕ್ ಬಿಡಲ್ಲ, ಹೋದ್ರೆ ಎಲ್ಲ ಸ್ವಲ್ಪ ಇದ್ ಮಾಡ್ತಾರೆ. ತುಂಬಾ ಚೆನ್ನಾಗಿದೆ ಪಾರ್ಕ್ ಅಂತೂ. ಫೋಟೋ ಶೂಟ್ ಎಲ್ಲ ಮಾಡಿಸ್ಕೊಂತಾರೆ ಇವಾಗ, ಬೇಬಿ ಬಂಪ್ ಫೋಟೋ ಶೂಟು, ಇದು ಮಕ್ಳುದು, ಸಣ್ಣ ಮಕ್ಳುದು ಎಲ್ರು ತುಂಬಾ ಮದ್ವೆದು ಎಲ್ಲ ಫೋಟೋ ಶೂಟ್ಗಳು ಕೂಡ ನಡೆಯುತ್ತೆ ಇಲ್ಲಿ. ತುಂಬಾ ಜನ ಫೋಟೋ ಶೂಟ್ ಮಾಡ್ಕೊಂತಿರ್ತಾರೆ. ನಾನು ವಿಡಿಯೋ ಮಾಡ್ಬೇಕಾದ್ರೆ ಕೂಡ ಒಬ್ರು ಫೋಟೋ ಶೂಟ್ ಮಾಡ್ಕೊಂತ ಇದ್ರು. ಮೈಸೂರೇ ಫೋಟೋ ಶೂಟಿಗೆ ಒಳ್ಳೆ ಪ್ಲೇಸು. ಮಾರ್ನಿಂಗ್ ಟೈಮ್ ಅಂತೂ ನಾವು ಅರಮನೆ ಕಡೆ ಎಲ್ಲ ಹೋಗ್ಬಿಟ್ರೆ ಎಷ್ಟು ಫೋಟೋ ಶೂಟ್ ಆಗ್ತಿರುತ್ತೆ ಅಲ್ಲಿ. ನಾನ್ ಕೂಡ ಒಂದ್ ಎರಡ್ ಸರಿ ನೋಡಿದೀನಿ. ಆ ಇಲ್ಲೂ ಕೂಡ ಈ ಪಾರ್ಕ್ ಅಲ್ಲಿ ಕೂಡ ತುಂಬಾ ಫೋಟೋ ಶೂಟ್ ಆಗುತ್ತೆ, ಮಾಡ್ಕೊಂತಾರೆ ಎಲ್ರುನು ಬಂದ್ಬಿಟ್ಟು. ಹ್ಮ್ ಪಾಪುಗಳದಾಗ್ಲಿ ಕೆಳಗಡೆ ಎಲ್ಲ ಆನಿಮಲ್ಸ್ ದೆಲ್ಲ ಹಾಕಿದ್ದಾರೆ ಸ್ಟ್ಯಾಚು ತರ, ಅದ್ರಲ್ಲೆಲ್ಲ ತುಂಬಾನೇ ಮಕ್ಳು ಖುಷಿ ಪಡ್ತವೆ ಅದನ್ನೆಲ್ಲ ನೋಡಿ. ಅಲ್ಲೂ ಕೂಡ ಫೋಟೋ ಶೂಟ್ ಮಾಡ್ಕೊಂತಾರೆ. ನಾವು ಕೂಡ ಮಾಡಿಸ್ಕೊಬೇಕು ಒಂದು. ಪಾಪು ಆದ್ಮೇಲೆ ನಾವು ಫ್ರೇಮಿಗೆ ಅಂತ ಯಾವ ಫೋಟೋನು ಚೆನ್ನಾಗಿ ರೆಡಿಯಾಗಿ ಮಾಡ್ಕೊಂಡಿಲ್ಲ. ನಾವು ಕೂಡ ಯಾವಾಗಾದ್ರೂ ರೆಡಿ ಆಗ್ಬಿಟ್ಟು ಮಾಡ್ಕೊಳ್ಳೋಣ ಅನ್ಕೊಂಡಿದೀನಿ. ಯಾವ್ದಾದ್ರು ಮದ್ವೆ ಬರ್ಲಿ ಅಂತ ವೇಟ್ ಮಾಡ್ತಿದೀವಿ. ಯಾವ್ದು ಮದ್ವೆನೇ ಇಲ್ಲ ಇವಾಗ ನಮ್ ಕಡೆ ಅಂತೂ, ನಮ್ ಫ್ಯಾಮಿಲಿಲಿ. ನೋಡೋಣ, ನೆಕ್ಸ್ಟ್ ಇಯರ್ ಒಂದ್ ಮದ್ವೆ ಅನ್ಕೊಂಡಿದೀವಿ. ಅವಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗ್ ತಿಂತಾ ಇದೆ ಅಂತ. ಪಾಪಗೂ ತುಂಬಾ ಖುಷಿ ಆಯ್ತು. ಅವನ್ ಕೂಡ ತುಂಬಾ ಎಂಜಾಯ್ ಮಾಡ್ದ ಇದನ್ನೆಲ್ಲ ನೋಡಿ. ಡೈಲಿ ಡೈಲಿ ಎಂಜಾಯ್ ಮಾಡ್ತಾ ಇರ್ತಾನೆ. ಇಲ್ಲಿ ತುಂಬಾ ಇಲಿಗಳಿದಾವೆ ಇದ್ರ ಜೊತೆನೆ, ಅದು ಕೂಡ ಊಟ ಶೇರ್ ಮಾಡ್ಕೊಳ್ಳುತ್ತೆ ಇದ್ರ ಜೊತೆಗೆ, ಆಟ ಆಡ್ತಾ ಇರ್ತವೆ. ಇನ್ನ ಹಾಗೆ ಮುಂದೆ ಬರ್ತಾ ಬರ್ತಾ ಈ ತರ ಬ್ರಿಡ್ಜ್ ತರ ಮಾಡಿದ್ದಾರೆ. ಇಲ್ಲಿ ನೀರೆಲ್ಲ ಫ್ಲೋ ಆಗ್ತಿತ್ತಂತೆ ಫಸ್ಟ್, ಇವಾಗೆಲ್ಲ ಸ್ಟಾಪ್ ಮಾಡಿದ್ದಾರೆ. ಹ್ಮ್ ಫೋಟೋ ಶೂಟಿಗಂತೂ ಹೇಳ್ ಮಾಡ್ಸಿದ್ ಜಾಗ. ಆ ಎಲ್ರು ಕೂಡ ಫೋಟೋನೇ ಮಾಡ್ಕೊಂತಾ ಇರ್ತಾರೆ, ಇಲ್ಲಿ ಫೋಟೋ ತಕ್ಕೊಂತಾ ಇರ್ತಾರೆ. ಇಲ್ಲಿ ಫಿಶ್ ಕೂಡ ಬಿಟ್ಟಿದ್ದಾರೆ. ಇಲ್ಲಿ ವಾಟರ್ ಪಾಂಡ್ ಇದೆ ಅಲ್ವಾ ತೋಡ ಸ್ವಲ್ಪ, ಅಲ್ಲಿ ಹ್ಮ್ ಫಿಶ್ ಎಲ್ಲ ಇದೆ. ಎಲ್ಲ ತರ ಫಿಶ್ಗಳು ಇದೆ, ಆರೆಂಜ್ ಕಲರು, ವೈಟ್ ಕಲರು, ಹ್ಮ್ ಎಲ್ಲ ಮಾಮೂಲಿ ಫಿಶ್ ಇರುತ್ತಲ್ಲ ಆ ತರ ಫಿಶ್ ಎಲ್ಲ ಇದೆ. ಮಕ್ಳಿಗಂತೂ ತುಂಬಾ ಖುಷಿ ಆಗುತ್ತೆ. ನೀವು ಕೂಡ ಇಲ್ಲೇ ಹತ್ರ ಅಕ್ಕಪಕ್ಕ ಎಲ್ಲರೂ ಕುವೆಂಪು ನಗರ್, ಟಿಕೆ ಲೇಔಟ್ ಆ ಕಡೆ ಎಲ್ಲ ಇದ್ರೆ ನನ್ ವಿಡಿಯೋಸ್ ನೋಡ್ತಿದ್ರೆ ನೀವು ಕೂಡ ಮಕ್ಳನ್ನ ಇಲ್ಲಿ ಕರ್ಕೊಂಬಂದು ಆಟ ಆಡಿಸ್ಬೋದು. ತುಂಬಾ ಕಡೆಯಿಂದ ಬರ್ತಾರೆ. ನಾನು ಅಲ್ಲೇ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ತೀನಲ್ವಾ, ಅವಾಗ ಹೇಳ್ತಾರೆ ಹೊರಗಡೆಯಿಂದ ಇಲ್ಲಿ ಸ್ಪೀಚ್ ಅಂಡ್ ಹಿಯರಿಂಗ್ ಬಂದಿರ್ತಾರಲ್ಲ, ಆ ಮಕ್ಳುಗಳಂತೂ ತುಂಬಾ ಕರ್ಕೊಂಬಂದ್ ಆಟ ಆಡಿಸ್ತಾರೆ. ಇಲ್ಲಿ ಹೊರಗಡೆಯಿಂದ ಬಂದ್ಬಿಟ್ಟು ಇಲ್ಲೇ ರೂಮ್ ಮಾಡ್ಕೊಂಡು ಅವರಿಗೆ ಇದ್ ಕೊಡ್ತಾ ಇರ್ತಾರೆ ಅಲ್ವಾ, ಕೊಡಿಸ್ತಾರೆ ಅಲ್ವಾ, ಅವ್ರು ಕೂಡ ತುಂಬಾ ಕರ್ಕೊಂಬಂದ್ ಆಟ ಆಡ್ತಾರೆ. ಯಾಕಂದ್ರೆ ಇಲ್ಲಿ ಸ್ಪೀಚ್ ಅಂಡ್ ಹಿಯರಿಂಗ್ ನಮ್ಮ ಮನೆ ನಿಯರೇ ಇರೋದು. ಆ ಮಕ್ಳುಗಳನ್ನ ಕೂಡ ಕರ್ಕೊಂಬಂದ್ ಆಟ ಆಡಿಸ್ತಾರೆ. ಮಕ್ಳು ತುಂಬಾ ಚೆನ್ನಾಗ್ ಆಟ ಆಡ್ತಾ ಇರ್ತವೆ, ಎಲ್ಲಿ ಬೇಕಾದ್ರೆ ಓಡಾಡ್ಕೊಂಡು. ಇವಾಗ ಒಂದ್ ಸ್ವಲ್ಪ ಹುಲ್ಲೆಲ್ಲ ಗ್ರೀನರಿ ಎಲ್ಲ ಕಡಿಮೆ ಆಗಿದೆ, ಆದ್ರೂ ಕೂಡ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ ನೋಡಿ. ಜಿರಾಫ್ ಇದು ಸ್ಟ್ಯಾಚೂಸ್ ಎಲ್ಲ ತುಂಬಾ ಹಾಕಿದ್ದಾರೆ. ಇವಾಗಂತೂ ತುಂಬಾ ಮೇಂಟೆನೆನ್ಸ್ ಕೂಡ ಮಾಡ್ತಾರೆ, ಏ ಇಲ್ಲ ಅಂತಲ್ಲ, ಚೆನ್ನಾಗಿರುತ್ತೆ. ಮತ್ತೆ ಅದು ಹುಲ್ಲೆಲ್ಲ ಎಷ್ಟು ಚೆನ್ನಾಗ್ ಕಟ್ ಮಾಡಿರ್ತಾರೆ ನೋಡಿ, ಆರ್ಸ್ತಾರೆ ಎಲ್ಲ ಶಿವಲಿಂಗ ತರ ತುಂಬಾ ತರ ಎಲ್ಲ ತರ ಕಟ್ ಮಾಡಿ ಇದ್ ಮಾಡಿರ್ತಾರೆ, ಮೇಂಟೆನೆನ್ಸ್ ಮಾಡ್ತಾ ಇರ್ತಾರೆ. ಮಧ್ಯಾಹ್ನ ಟೈಮ್ ಬಿಸಿಲಲ್ಲೆಲ್ಲ ಮಾಡ್ತಾ ಇದ್ರು. ನಾನು ಪಾಪುನ ಅಲ್ಲೇ ಸ್ಕೂಲ್ ಪಕ್ಕನೇ ಇರೋದು, ಅವನ್ನ ಕರ್ಕೊಂಬರಕ್ ಹೋಗ್ತೀನಲ್ವಾ, ಆ ಅವಾಗ್ಲೇ ನೋಡ್ದೆ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇರ್ತಾರೆ. ಓ ಇಷ್ಟೊತ್ತಲ್ಲೆಲ್ಲ ಕ್ಲೀನ್ ಮಾಡ್ತಾರಲ್ಲ, ಈವ್ನಿಂಗ್ ಜನ ಇರ್ತಾರಲ್ವಾ, ಹಾಗಾಗಿ ಮಧ್ಯಾಹ್ನ ಟೈಮ್ ಅದನ್ನ ಕ್ಲೀನ್ ಎಲ್ಲ ಮಾಡ್ಕೊಂತಾರೆ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇಲ್ಲಿ ಗಿಡಗಳೆಲ್ಲ ಕಟ್ಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ನೋದನ್ನ ನಾನ್ ನಿಮ್ ಜೊತೆ ಶೇರ್ ಮಾಡ್ತಿದೀನಿ. ಇದ್ರಿಂದ ಪಕ್ಕಕ್ಕೇನೆ ಎಲ್ಲ ನೋಡ್ತಾ ಇರ್ಬೋದು. ಇವಾಗ ಎಲ್ಲ ಕಡೆನೂ ಒಂದೊಂದ್ ಸ್ಟ್ಯಾಚು ತರ ಇಟ್ಬಿಟ್ಟಿದ್ದಾರೆ ಪ್ರಾಣಿಗಳದ್ದು ಆ ಕಡೆ ಈ ಕಡೆ ಎಲ್ಲ. ಅದನ್ನೆಲ್ಲ ಮಕ್ಳು ನೋಡ್ತಾ ಇದ್ರೆ ತುಂಬಾ ಖುಷಿ ಪಡ್ತವೆ. ನಾವು ಕೂಡ ವಾಕ್ ಮಾಡ್ಕೊಬೋದು, ಟೈಮ್ ಪಾಸ್ ಅಂತೂ ತುಂಬಾ ಚೆನ್ನಾಗಾಗುತ್ತೆ. ಇದು ಫಸ್ಟ್ ಇರ್ಲಿಲ್ಲ, ಫಸ್ಟ್ ಒಂದ್ ಎರಡ್ ಇತ್ತು ಅಷ್ಟೇ ಎಕ್ಸರ್ಸೈಸ್ಗೆಲ್ಲ. ಇವಾಗ ತುಂಬಾ ಹಾಕಿದ್ದಾರೆ, ಇವಾಗ ಹೊಸದಾಗಿ ಮಾಡಿರೋದು. ಅದನ್ನೆಲ್ಲ ನಾವು ಕೂಡ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಫುಲ್ ಟೈಮ್ ಪಾಸ್ ಮಾಡ್ತೀವಿ. ಒಂದರಿಂದ ಒಂದೂವರೆ ಗಂಟೆ ಅಂತೂ ಪಾರ್ಕ್ ಅಲ್ಲಿ ತುಂಬಾ ಚೆನ್ನಾಗಿ ಟೈಮ್ ಪಾಸ್ ಮಾಡ್ಕೊಂಡ್ ಬರ್ತೀವಿ. ನನ್ ದೊಡ್ಡ ಮಗಳು ರಜಾ ಇದ್ರೆ ಮಾತ್ರ ಬರ್ತಾಳೆ ಅವಳು, ಯಾಕಂದ್ರೆ ಕ್ರಿಕೆಟಿಗೆ ಹೋಗ್ತಾಳಲ್ವಾ, ಆ ಟೈಮಲ್ಲೇ ನಾವು ಪಾರ್ಕಿಗೆ ಬರೋದು. ಹೇಳ್ತಾ ಇರ್ತಾಳೆ ನನ್ನನ್ ಮಾತ್ರ ಬಿಟ್ಟು ಹೋಗ್ತೀರಾ ಅಂತ. ಆದ್ರೆ ಇವ್ರಿಬ್ರಿಗೂ ಕೂಡ ಒಂದ್ ಸ್ವಲ್ಪ ಟೈಮ್ ಪಾಸ್ ಆಗ್ಬೇಕಲ್ವಾ, ಇಲ್ಲಾಂದ್ರೆ ಟಿವಿ ಮತ್ತೆ ಫೋನ್ ನ ಕೇಳ್ತಾರೆ ಅಂದ್ಬಿಟ್ಟು ಕೊಡಲ್ಲ ನಾನು ಫೋನ್ ಟಿವಿ. ಸ್ವಲ್ಪ ಕರ್ಕೊಂಡ್ ಬಂದ್ಬಿಟ್ಟು ಆ ಟೈಮಲ್ಲಿ ಇಲ್ಲಿ ನಾನು ಆಟ ಆಡ್ಸ್ಕೊಂಡ್ ಕರ್ಕೊಂಡ್ ಹೋಗ್ತೀನಿ. ನೋಡ್ತಾರೆ ಇದನ್ನೆಲ್ಲ ಪ್ರಾಣಿಗಳಂತೂ ಮಕ್ಳು ಸಖತ್ ಇಷ್ಟಪಡ್ತಾರೆ. ನಾ ಇವಾಗ ಹೋಗದೆ ಪಾರ್ಕಿಗೆ ಹೋದ ತಕ್ಷಣ ನನ್ ಪಾಪು ಬಾ ಇಲ್ಲಿ ಫೋಟೋ ತಕ್ಕೊಡು ಫೋಟೋ ತಕ್ಕೊಡು ಅಂತ ಕೇಳ್ತಾನೆ. ಎಕ್ಸರ್ಸೈಸ್ ಎಲ್ಲ ಮಾಡ್ಕೊಬೋದು ಆರಾಮಾಗಿ, ದೊಡ್ಡವರು ಚಿಕ್ಕವರು ಮಕ್ಳು ಎಲ್ರೂ ಮಾಡ್ತಾ ಇರ್ತಾರೆ. ಅಲ್ಲೇ ಪಕ್ಕ ತೋರ್ಸುದ್ನಲ್ವಾ, ಅಲ್ಲಿ ಪಾಪುಗೆ ಡ್ರೆಸ್ ಚೇಂಜ್ ಎಲ್ಲ ಮಾಡ್ತಿದ್ರು, ಫೋಟೋ ಶೂಟ್ ಮಾಡ್ತಿದ್ರು. ನಾನು ಅದವ್ರಿಗೆ ಸ್ವಲ್ಪ ಹಿಂಸೆ ಆಗ್ಬಾರ್ದಲ್ವಾ, ಬೇರೆಯವ್ರದಲ್ವಾ ಅಂದ್ಬಿಟ್ಟು ನಾನು ಅದನ್ನೇನ್ ಕ್ಯಾಪ್ಚರ್ ಮಾಡ್ಕೊಳಕ್ ಹೋಗ್ಲಿಲ್ಲ. ಪಾಪು ಅಂತೂ ಇಲ್ಲಿ ಕರ್ಕೊಂಬಂದ್ಬಿಟ್ರೆ ಸಾಕು, ಚೆನ್ನಾಗ್ ಆಟ ಆಡೋದ್ ಕಲ್ತಿದ್ದಾನೆ. ಫಸ್ಟ್ ಎಲ್ಲ ನಮ್ದು ಪೊಲೀಸ್ ಕ್ವಾರ್ಟರ್ಸ್ ಇದೆಯಲ್ಲ, ಅದ್ರ ಒಳಗಡೆನೆ ಆಟ ಆಡ್ಕೊಂತಿದ್ರು. ನಾನ್ ಅಲ್ಲೇ ಕುತ್ಕೊಂತಿದ್ದೆ, ಅವ್ನ್ ಅಲ್ಲೇ ಆಟ ಆಡ್ಕೊಂತ ಇದ್ದ ಮಕ್ಳ ಜೊತೆ. ಅಲ್ಲಿ ಇವಾಗ ಸ್ವಲ್ಪ ಡಸ್ಟ್ ಎಲ್ಲ ಜಾಸ್ತಿ ಅನ್ಸುತ್ತೆ. ಇವನ್ ಕೂಡ ಇವಾಗ ನಡೀತಾನಲ್ವಾ, ಪಾರ್ಕಿಗೆ ಕರ್ಕೊಂಡ್ ಬರ್ಬೋದು, ಆರಾಮಾಗಿ ಟೈಮ್ ಪಾಸ್ ಮಾಡಿಸ್ಕೊಂಡ್ ಕರ್ಕೊಂಡ್ ಹೋಗ್ಬೋದು ಅಂದ್ಬಿಟ್ಟು ನಾನ್ ಕರ್ಕೊಂಡ್ ಬರ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿದೆ ಪಾರ್ಕು, ಎಷ್ಟು ಚೆನ್ನಾಗಿದೆ ಅಂತ. ತುಂಬಾ ಜನ ಬರ್ತಾರೆ ಫ್ರೆಂಡ್ಸ್, ತುಂಬಾ ಏಜ್ ಆಗಿರೋರು ಬರ್ತಾರೆ, ಇಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ. ಅದೆಲ್ಲ ಕೂತ್ಕೊಳ್ಳೋಕೆ ಅಂತಾನು ಚೆನ್ನಾಗ್ ಮಾಡಿದ್ದಾರೆ. ಮಧ್ಯೆ ಮಧ್ಯೆ ಕೂಡ ಸಿಟಿಗೆ ಅಂತ ಚೇರ್ಸ್ ಎಲ್ಲ ಹಾಕಿರ್ತಾರಲ್ಲ, ಅದೆಲ್ಲ ಇದೆ ಪಾರ್ಕ್ ಒಳಗಡೆ ಎಲ್ಲ. ಹ್ಮ್ ಅಲ್ಲಿ ಕೂಡ ಕೂತ್ಕೊಬೋದು. ಈ ಕಡೆ ಹ್ಯಾಪಿ ಮ್ಯಾನ್ ಪಾರ್ಕ್ ಸ್ಟ್ಯಾಚು ಇದೆ, ಅಲ್ಲಿ ಕೂಡ ಕೂತ್ಕೊಳಕ್ ಬಿಡ್ತಾರೆ. ಇನ್ನ ಹುಲ್ಲೆಲ್ಲ ಚೆನ್ನಾಗ್ ಬಂದ್ರೆ ಓಡಾಡಕ್ ಬಿಡಲ್ಲ, ಸೈಡ್ ಅಲ್ಲಿ ಮಾತ್ರ ಈ ತರ ಹಾಕಿರ್ತಾರಲ್ವಾ ಓಡಾಡಕ್ಕೆ, ಅಲ್ಲಿ ಮಾತ್ರ ಓಡಾಡ್ಕೊಬೋದು.
ತುಂಬಾ ಚೆನ್ನಾಗಿದೆ ಪಾರ್ಕ್ ಮಾತ್ರ. ಮಕ್ಕಳಿಗಂತೂ ತುಂಬಾ ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ. ಆ, ಇಲ್ಲಿ ನೋಡ್ತಾ ಇರ್ಬೋದು, ಈ ಲಾಫಿಂಗ್ ಬುದ್ಧ ಇಟ್ಟಿದಾರಲ್ಲ, ಅದಕ್ಕೆ ಹ್ಯಾಪಿ ಮ್ಯಾನ್ ಪಾರ್ಕ್ ಅಂತ ಇಟ್ಟಿದ್ದಾರೆ ಅನ್ಸುತ್ತೆ. ಇಲ್ಲೊಂದ್ ಪಾಂಡ್ ತರ ಮಾಡಿದ್ದಾರೆ ಇಲ್ಲಿ. ಆದ್ರೆ ಅದು ಸ್ವಲ್ಪ ಇವಾಗ ಕ್ಲೀನ್ ಎಲ್ಲ ಮಾಡ್ಸಿಲ್ಲ. ಅದನ್ನ ಕ್ಲೋಸ್ ಮಾಡ್ಬಿಟ್ರೆ ಒಳ್ಳೇದು, ಮಕ್ಳಿಗೆಲ್ಲ ಓಡಾಡ್ತಿರ್ತಾರೆ ಅಂತ ನನ್ನ ಐಡಿಯಾ. ಪಾಪು ಅಲ್ಲಿ ಹೋಗಿ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ ಒಂದ್ ಸ್ವಲ್ಪ, ಅಮ್ಮು ಚೋಟು ಎಲ್ಲಾರ್ದು. ಹೇಗ್ ನಿಂತಿದೆ ಅಂತ ಅಮ್ಮು ಕೇಳ್ತಿದ್ದಾಳೆ, ಅದಕ್ಕೆ ಏ ಅದೇ ತರ ತೋರಿಸ್ತಾ ಇದ್ದಾರೆ. ಚೀತಾ ಕೂಡ ಈ ಕಡೆ ಹಾಕಿದ್ರು. ಆ, ಎಲ್ಲ ಕೂಡ ನಾನ್ ನಿಮ್ ಜೊತೆ ಶೇರ್ ಮಾಡ್ತಿದ್ದೀನಿ. ಈ ಕಡೆ ಯಾರು ಇದ್ರೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಳು ಕೂಡ ಟೈಮ್ ಪಾಸ್ ಆಗುತ್ತೆ. ನಮ್ಮನೆ ಸುತ್ತಮುತ್ತ ಅಂತೂ ತುಂಬಾನೇ ಪಾರ್ಕ್ಸ್ ಇದಾವೆ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಮಿಕ್ಕಿ ಮೌಸ್ ಮತ್ತೆ ಮಿನಿ ಮೌಸ್ ಎಲ್ಲ ಹಾಕಿದ್ದಾರೆ. ಮಕ್ಕಳಿಗಂತೂ ಸಖತ್ ಅಟ್ರಾಕ್ಷನ್ ಮಾಡಿದ್ದಾರೆ ಈ ಪಾರ್ಕ್ ಅಲ್ಲಿ. ನಮ್ ಫ್ರೆಂಡ್ ಹೇಳ್ತಾ ಇದ್ರು ಅಲ್ಲಿ ಇನ್ನೊಂದ್ ಪಾರ್ಕ್ ಇದೆ ಅಂತ. ಆ, ಇಲ್ಲಿ ವಿಶ್ವಮಾನವ ಡಬಲ್ ರೋಡ್ ಇದೆಯಲ್ಲ, ಆ ಕಡೆ ಇನ್ನೊಂದ್ ಪಾರ್ಕ್ ಇದೆ ಅಂತ. ಅಲ್ಲಿಗೆ ನಾನು ಹೋಗಿಲ್ಲ. ಅಲ್ಲಿ ಹೋಗಿ ಕೂಡ ವಿಡಿಯೋ ಮಾಡಕ್ಕೆ ನಾನು ಟ್ರೈ ಮಾಡ್ತೀನಿ. ಹೇಗಿದೆ ಏನು ಅಂತ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಆ ಮತ್ತೆ ನಮ್ಮನೆ ಸುತ್ತಮುತ್ತ ಬರೀ ಪಾರ್ಕೆ. ಇನ್ನೊಂದ್ ಸ್ವಲ್ಪ ಮುಂದೆ ಹೋದ್ರೆ ನಮ್ಗೆ ಕುವೆಂಪು ನಗರ್ ಪಾರ್ಕುನು ಕೂಡ ಹತ್ರ ಆಗುತ್ತೆ. ಆ, ಅದು ಕೂಡ ಹೋಗ್ಬೋದು. ಅಲ್ಲಿ ಜೋಕಾಲಿ ಎಲ್ಲ ಇದೆ ಒಂದ್ ಸ್ವಲ್ಪ. ಇನ್ನ ಈ ಕಡೆ ಒಂದ್ ಸ್ವಲ್ಪ ಹೋದ್ರೆ ಜವರೇಗೌಡ ಪಾರ್ಕ್ ಇದೆ. ತುಂಬಾ ಪಾರ್ಕ್ಸ್ ಇದೆ ನಮ್ಮನೆ ಸುತ್ತಮುತ್ತ ಅಂತೂ. ಮಕ್ಳಂತೂ ತುಂಬಾ ಎಂಜಾಯ್ ಮಾಡ್ತಾರೆ ಯಾವಾಗ್ಲೂ. ನಾವು ಕೂಡ ಟೈಮ್ ಇದ್ದಾಗ ಕರ್ಕೊಂಡ್ ಹೋಗ್ತಾ ಇರ್ತೀವಿ. ನಮ್ಮ ಮನೆಯವ್ರ ಟೈಮ್ ಇದ್ದಾಗಂತೂ ಹೇಳದೆ ಬೇಡ, ಪಾಪ ಪಾರ್ಕಿಗೆ ಹೋಗೋಣ ಪಾರ್ಕಿಗೆ ಹೋಗೋಣ ಅಂತ ಇರ್ತಾನೆ ಪಾಪು. ಅವ್ರು ಕೂಡ ಕರ್ಕೊಂಡು ಹೋಗಿ ಎಲ್ಲ ತೋರ್ಸ್ಕೊಂಡ್ ಬರ್ತಾರೆ. ವಿಡಿಯೋಸ್ ಹಾಕೇ ಇರ್ಲಿಲ್ಲ. ವಿಡಿಯೋಸ್ ಎಲ್ಲ ಮಾಡಿ ಇಟ್ಕೊಂಡಿದ್ದೆ, ಎಡಿಟ್ ಮಾಡಿ ಇಟ್ಕೊಂಡಿದ್ದೆ. ಹೋದ್ ವಿಡಿಯೋ ವಾಯ್ಸ್ ಕೊಟ್ಟು ಇಟ್ಟಿಕೊಂಡಿದ್ದೆ, ಆದ್ರೆ ಹಾಕಕ್ಕಾಗಿರ್ಲಿಲ್ಲ, ವೈಫೈ ಪ್ರಾಬ್ಲಮ್ ಇತ್ತು. ಆ ಹಾಗಾಗಿ ಹಾಕಕ್ಕಾಗಿರ್ಲಿಲ್ಲ. ಮತ್ತೆ ಊರಿಗೆ ಹೋಗ್ಬಿಟ್ವಿ. ಊರಲ್ಲಿ ಕೂಡ ಒಂದ್ ತ್ರೀ ಡೇಸ್ ರಜಾ ಇತ್ತಲ್ಲ ಮಕ್ಳಿಗೆ, ಕನಕದಾಸ ಜಯಂತಿ ಮತ್ತೆ ಸಂಡೇ ಸ್ಯಾಟರ್ಡೆ ಎಲ್ಲ ಇತ್ತು. ಹಾಗಾಗಿ ಊರಲ್ಲಿ ಹೋಗಿ ಟೈಮ್ ಸ್ಪೆಂಡ್ ಮಾಡಿ ಬಂದ್ವಿ ಆರಾಮಾಗಿ. ಊರಲ್ಲಿ ಕೂಡ ನಮ್ಮ ಊರಿನ ಶಾಲೆದು ನೂರಿಪ್ಪತ್ತು ವರ್ಷ ಹಳೆ ಶಾಲೆ, ಶತಮಾನೋತ್ಸವ ಪ್ರೋಗ್ರಾಮ್ ಎಲ್ಲ ಇಟ್ಕೊಂಡಿದ್ರು ನಮ್ಮೂರಲ್ಲಿ ಕೂಡ. ಆ ಪ್ರೋಗ್ರಾಮ್ ಕೂಡ ನಮ್ಮ ಮಾವ ಎಲ್ಲ ಬರ್ತಾ ಇದ್ರು. ನಮ್ಮ ಮಾವ ಓದಿರೋ ಸ್ಕೂಲು, ಹಾಗಾಗಿ ಅವರೆಲ್ಲ ಅವ್ರನ್ನೆಲ್ಲ ಕರೆದಿದ್ರು. ಎಲ್ಲೆಲ್ಲಿ ಓದಿದಾರೆ, ಅಮೆರಿಕದಲ್ಲಿ ಇದ್ರು ಕೂಡ ಅವ್ರು ಕೂಡ ಎಲ್ರು ಬಂದಿದ್ರು. ಅಷ್ಟೊಂದ್ ಜನ. ಪ್ರೋಗ್ರಾಮ್ ಚೆನ್ನಾಗಿತ್ತು. ಆ ವಿಡಿಯೋ ಕೂಡ ಮಾಡ್ಕೊಂಡಿದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಮತ್ತೆ ಹಾಗೆ ಅಲ್ಲಿ ಸ್ಕೂಲ್ ಈಗ ಓದ್ತಿರೋ ಮಕ್ಳಿಂದ ಆ ಶಾಲಾ ವಾರ್ಷಿಕೋತ್ಸವದ ಪ್ರೋಗ್ರಾಮು, ಡ್ಯಾನ್ಸ್ ಎಲ್ಲ ಸಂಜೆ ಇತ್ತು. ಅದನ್ ಕೂಡ ಸ್ವಲ್ಪ ರೆಕಾರ್ಡ್ ಮಾಡ್ಕೊಂಡಿದೀನಿ. ಚಂಡೆ ನೃತ್ಯ ಅಂತಾರಲ್ಲ, ಅದು ಕೂಡ ಇತ್ತು. ಅದನ್ನು ಕೂಡ ನಾನು ಸ್ವಲ್ಪ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಯಾವ್ದು ಕೂಡ ಅಪ್ಲೋಡ್ ಮಾಡಕ್ಕೆ ಆಗಿಲ್ಲ, ವೈಫೈ ಇರ್ಲಿಲ್ಲ ಅಂತ. ಇವಾಗ ವೈಫೈ ಕೂಡ ಬಂದಿದೆ, ನೋಡ್ತಾ ಇರ್ಬೋದು. ಫುಲ್ ಪಾರ್ಕ್ ನ ನಾನು ನಿಮ್ ಜೊತೆ ಶೇರ್ ಮಾಡಿದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. ಆ, ಇನ್ನ ಇನ್ನ ಹೆಚ್ಚು ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಪ್ಲೀಸ್ ಫುಲ್ ವಿಡಿಯೋ ನೋಡಿ. Thank you so much. Thanks for watching. Bye bye.